ಆ ಬಾಯಿಗೆ ಬೀಗ ಹಾಕ್ತಿದ್ರೆ ಹೊಡೆದ್ಬಿಡ್ತೀನಿ ಅಂತ ಮೆಲ್ಲ ಕತ್ತರಿಸಿ ಕೂದಲು ಮುಂದೆ ಹಾಕಿ ಬ್ಲೌಸ್ ದಾರವನ್ನು ಬಿಚ್ಚುತ್ತಿದ್ದ ಅವನ ಬೆರಳುಗಳ ಸ್ಪರ್ಶಕ್ಕೆ ಬೆಚ್ಚಗೆ ಬೆನ್ನನ್ನು ತಡವುತ್ತಿದ್ದ ಉಸಿರಿಗೆ ಅನ್ವಿಕಾಳಲ್ಲಿ ಯಾವುದೋ ಬೇಕೆಂಬ ತಳಮಳ ಶುರುವಾಯಿತು. ಅನ್ವಿಕಾಳ ಉಸಿರಾಟದಲ್ಲಿನ ಬದಲಾವಣೆಯನ್ನು ಗಮನಿಸಿ ಮೆಲ್ಲಗೆ ನಗ್ತಾ ಅವಳ ಕುತ್ತಿಗೆಯಲ್ಲಿದ್ದ ಚೋಕರ್ ಹುಕ್ ತೆಗೆದು ಉದ್ದನೆಯ ಹಾರವನ್ನು ದೂರ ಮಾಡ್ದ. ಮೈಮೇಲಿನ ಒಡವೆಗಳನ್ನ ಒಂದೊಂದಾಗಿ ಬಿಚ್ಚುತ್ತಿದ್ದ ಅವನ ಬೆರಳುಗಳ ಸೋಕುವಿಕೆಗೆ ಅನ್ವಿಕಾಳಲ್ಲಿನ ತಳಮಳ ಹೆಚ್ಚಾಯಿತು. ಇನ್ನು ಸಾಕು, ನಾನು ನೋಡ್ಕೊಳ್ತೀನಿ ಅಂತ ಹೇಳಲು ಹೋದವಳನ್ನ ತಡೆದ ಅರ್ಜುನ್ ಕೈಗಳು ಹಿಂದಿನಿಂದ ಮುಂದೆ ಬಂದು ಅನ್ವಿಕಾಳ ಎತ್ತರವಾದ ಹೊಟ್ಟೆಯನ್ನು ಅಪ್ಕೊಂಡವು. ನಿರಾಳವಾಗಿ ಅರ್ಜುನ್ ಎದೆ ಮೇಲೆ ವಾಲಿ ಕೂತ ಅನ್ವಿಕಾ, ಯಜಮಾನ್ರಿಗೆ ಕೋಪ ಹೋಯ್ತಾ ಅಂತ ಕೇಳಿದ್ಲು. ನಿನ್ನ ಮೇಲೆ ನನಗೆ ಯಾಕೆ ಕೋಪ ಬರುತ್ತೆ? ಮತ್ತಾಗಲೇ ಯಾಕಷ್ಟು ಕೋಪದಿಂದ ನೋಡಿದ್ರಿ? ನಾನು ಕೇಳಿದ್ರಲ್ಲಿ ಏನಾದರೂ ತಪ್ಪಿದೆಯಾ? ಅಪ್ಪ ಅಮ್ಮನ ಜೊತೆ ಮಾತಾಡಿ ಅಂತ ಹೇಳೋದು ಕೂಡ ತಪ್ಪಾ? ಇಷ್ಟೇನಾ ನೀವು ನನ್ನನ್ನು ಅರ್ಥ ಮಾಡ್ಕೊಂಡಿದ್ದು ಅಂತ ಅನ್ವಿಕಾ ಕೇಳಿದಾಗ ಅವಳನ್ನು ತನ್ನತ್ತ ತಿರುಗಿಸ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಅರ್ಜುನ್ ಹೇಳ್ದ, ನಾನು ನಿನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಮೊದಮೊದಲು ಅವರ ಹೆಸರನ್ನೇ ಎತ್ತೋದಕ್ಕೆ ಬಿಡದ ನೀವು ಈಗ ಅವರನ್ನ ಮನೆಯಲ್ಲಿಟ್ಕೊಂಡಿದ್ದೀರಿ. ಮಕ್ಕಳ ಮೇಲೆ ಅಥವಾ ನನ್ನ ಮೇಲೆ ಅವರ ನೆರಳು ಕೂಡ ಬೀಳಲು ಬಿಡದ ನೀವು ಈಗ ನನ್ನ ಜವಾಬ್ದಾರಿಗಳನ್ನ ಮತ್ತು ಮಕ್ಕಳ ಜವಾಬ್ದಾರಿಗಳನ್ನ ಕೂಡ ಅವರಿಗೆ ಒಪ್ಪಿಸಿದ್ದೀರಿ. ನಾನು ಪ್ರತಿಯೊಂದನ್ನು ಗಮನಿಸ್ತಿದ್ದೀನಿ ರೀ. ಆ ಹಕ್ಕಿನಿಂದಲೇ ಅವರ ಮುಂದೆ ನಿಮ್ಮನ್ನು ಅವರ ಜೊತೆ ಮಾತನಾಡಲು ಕೇಳಿದೆ. ನಾನು ಕೇಳಿದಕ್ಕಾದರೂ ಅವರಿಗೆ ತೃಪ್ತಿ ಇರುತ್ತೆ ಅಂತ, ಕನಿಷ್ಠ ಪಕ್ಷ ಅವರ ನೋವನ್ನಾದರೂ ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಎಂಬ ಶಾಂತಿ ಅವರಿಗೆ ಸಿಗಲಿ ಎಂಬುದು ನನ್ನ ಆಸೆ ಅಷ್ಟೇ ಹೊರತು ನಿಮ್ಮನ್ನು ಬಲವಂತವಾಗಿ ಮಾತನಾಡಿಸೋದಕ್ಕಲ್ಲ. ಹಾಗೆ ಯಾವಾಗಲೂ ಹೀಗೆ ಇರಿ ಎಂಬುದು ನನ್ನ ಉದ್ದೇಶ ಅಲ್ಲ, ಅರ್ಥ ಮಾಡ್ಕೊಳ್ಳಿ ಅಂತ ಅನ್ವಿಕಾ ಅರ್ಜುನ ಗಡ್ಡ ಹಿಡಿದು ಅಲುಗಾಡಿಸ್ತಿದ್ರೆ, ಮಾತುಗಳಿಂದಲೇ ಮಾಯ ಮಾಡ್ತೀಯಲ್ಲೇ ಅನ್ನುತ್ತಾ ಅವಳ ತುಟಿಗಳ ಮೇಲೆ ತುಟಿ ಇಟ್ಟ. ಅನ್ವಿಕಾ ಪಿಸುಗುಡ್ತಾ ಮುದ್ದಿಗೆ ಅಡ್ಡಿ ಮಾಡ್ತಿದ್ರೆ ಏನಾಯಿತು ಅಂದ ಸ್ವಲ್ಪ ಸಿಟ್ಟಿನಿಂದ. ನನಗೆ ಮುದ್ದು ಮಾತ್ರ ಅಲ್ಲ, ಇನ್ನೂ ಹೆಚ್ಚು ಬೇಕು ಅಂತ ಅವನ ಎದೆ ಮೇಲೆ ಬೆರಳಿನಿಂದ ಗೀಚುತ್ತಾ ಮುದ್ದ ಕೇಳಿದ್ಲು. ಇನ್ನೂ ಬೇಕಾ ಅಂತ ಒಂದು ಹುಬ್ಬನ್ನು ಮೇಲೆತ್ತಿದ ಅರ್ಜುನ್. ನೀವು ನನ್ನನ್ನು ಹತ್ತಕ್ಕೆ ತೆಗೆದುಕೊಂಡು 2 ತಿಂಗಳಾಯಿತು. 7ನೇ ತಿಂಗಳು ಸ್ಕ್ಯಾನಿಂಗ್ ಆದಮೇಲೆ ನನ್ನನ್ನು ಮುಟ್ಲೇ ಇಲ್ಲ ಹೇಳಲು ಮುಜುಗರ ನಾಚಿಕೆ ಅಡ್ಡಿಪಡಿಸ್ತಿದ್ರು. ಅವನ ಎದೆ ಮೇಲೆ ತಲೆ ಇಟ್ಟುಕೊಂಡು ನನಗೆ ನೀವು ಬೇಕು ಅರ್ಜುನ್ ಅಂದ್ಲು ಕಾಮನೆ ತುಂಬಿದ ಧ್ವನಿಯಲ್ಲಿ. ಮನೆ ಮುಂದೆ ನಿಂತ ಬೈಕ್ ಮತ್ತು ಬೈಕ್ ಹಿಡೀತಿರೋ ಮಗನನ್ನು ನೋಡಿದ ಸುಜಾತ ಉಗ್ರ ಕಾಳಿಯಂತೆ ಎದ್ದು ಹೋಗಿ, ಏನೋ ನಿನಗೊಂದು ಮನೆ ಇದೆ, ಆ ಮನೆಯಲ್ಲಿ ತಾಯಿ ತಂಗಿ ಇದ್ದಾರೆ ಅನ್ನೋ ವಿಷಯ ನೆನಪಿದೆಯಾ? ನೀನು ಮನೆಗೆ ಬಂದು ವಾರ ಆಯಿತು, ಎಲ್ಲಿ ಸತ್ತಿದೆಯೋ ಅಂತ ಹೊಡೆದಂತೆ ಕೇಳಿದ್ಲು. ಕಚೇರಿ ಕೆಲಸದ ಮೇಲೆ ಬೇರೆ ಕಡೆ ಹೋಗಿದ್ದೆ ಅಂತ ಹೇಳಿದ್ನಲ್ಲಮ್ಮ ಅಂತಿದ್ದ ವಿನಯ್ ಕೆನ್ನೆಗೆ ಸುಜಾತಾಳ ಕೈ ಸದ್ದು ಮಾಡುವಂತೆ ಬಿತ್ತು. ಅಮ್ಮ! ವಿನಯ್ ಕೋಪದಿಂದ ನೋಡಿದ ತಕ್ಷಣ, ನನಗಿಂತ ಎತ್ತರ ಬೆಳೆದಿರೋ ಮಗನನ್ನು ಹೊಡಿಬಾರದು ಎಂಬ ವಿವೇಚನೆ ನನಗಿದೆ. ಆದರೆ ನೀನು ಹೇಳಿದ ಸುಳ್ಳಿಗೆ ಮೈ ಉರಿದು ಹೊಡೆದೆ. ಹೇಗೆ ಬೇರೆ ಕಡೆ ಹೋಗಿದ್ಯಾ? ಇದೇ ಪಕ್ಕದೂರಿನಲ್ಲಿ ಆ ಮೈಥಿಲಿ ಜೊತೆ ರೂಮ್ನಲ್ಲಿ ಕುಲುಕ್ತಾ ನೀನು ನನಗೆ ಸುಳ್ಳು ಹೇಳಿದ್ಯಾ? ಇದೇನಾ ನನಗೆ ನೀನು ಕೊಟ್ಟ ಬೆಲೆ? ಆ ಮೈಥಿಲಿಯನ್ನು ನನ್ನ ಮನೆಯಿಂದ ಹೊರ ಹಾಕಿದ್ರೆ ನೀನು ಅವಳನ್ನ ರೂಮ್ನಲ್ಲಿಟ್ಟು ಇಂಥ ನೀಚ ಕೆಲಸ ಮಾಡೋದಕ್ಕೆ ನಿನಗೆ ನಾಚಿಕೆ ಆಗಲ್ವೇನೋ? ಮದುವೆ ಮಾಡು ಅಂದರೆ ಯಾರನ್ನಾದರೂ ತಂದು ಮದುವೆ ಮಾಡ್ತಿದ್ನಲ್ಲ, ಮದುವೆ ಇಲ್ಲದೆ ಈ ನೀಚ ಬುದ್ಧಿ ನಿನಗೆ ಹೇಗೆ ಬಂತು ವಿನಯ್ ಅಂತ ಗಂಟಲು ಹರಿದುಕೊಳ್ಳುವಂತೆ ಅರಚ್ತಿದ್ರೆ ಅಕ್ಕಪಕ್ಕದವರೆಲ್ಲ ಸೇರಿದ್ರು. ಅವನಿಗೆ ಬಹಳ ಅವಮಾನವಾಯಿತು. ಅದಕ್ಕಿಂತ ಹೆಚ್ಚಾಗಿ ತಾಯಿ ತನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾಳೆ ಅಂತ ಅವಳನ್ನ ಒಳಗೆ ಕರೆದೊಯ್ದು ಬಾಗಿಲು ಹಾಕಿ, ನಾನು ಮೈಥಿಲಿಯನ್ನು ಮದುವೆಯಾಗಿದ್ದೀನಮ್ಮ ಅಂತ ಹೇಳಿಬಿಟ್ಟ. ಮಗ ಕೊಟ್ಟ ಉತ್ತರವನ್ನು ಕೇಳಿ ಸುಜಾತಾಳ ತಲೆ ಗಿರ್ರಂತ ತಿರುಗ್ತು. ಏನು ಅಂದೆ ಅಂತ ಕಾಳಿಯಂತೆ ನೋಡ್ತಾ ಅವನ ಕಾಲರ್ ಹಿಡಿದ್ಲು. ನೀನು ಎಷ್ಟೇ ಕೋಪಗೊಂಡ್ರೂ ಇದೇ ಸತ್ಯ. ನಾನು ಮೈಥಿಲಿಯನ್ನು ಪ್ರೀತಿಸಿದ್ದೆ, ಮದುವೆಯಾದೆ. ಅವಳು ಇಲ್ಲಿರೋದು ನಿನಗಿಷ್ಟ ಇಲ್ಲ ಅಂತ ಬೇರೆ ಮನೆ ಮಾಡಿದೆ. ಅವಳಿಗೆ ವಾರದಿಂದ ಆರೋಗ್ಯ ಸರಿ ಇರಲಿಲ್ಲ, ಹಾಸಿಗೆಯಿಂದ ಏಳೋದಕ್ಕೂ ಕೂಡ ಆಗ್ತಿರ್ಲಿಲ್ಲ. ಅದಕ್ಕೆ ಅವಳ ಜೊತೆ ಇರಬೇಕಾಯಿತು. ನಿನಗೆ ಏನು ಹೇಳಬೇಕಂತ ತಿಳಿಯದೆ ಬೇರೆ ಕಡೆ ಹೋಗಿದ್ದೆ ಅಂತ ಸುಳ್ಳು ಹೇಳಿದೆ ಅಷ್ಟೇ ಹೊರತು ನೀನು
ಅಂದುಕೊಂಡಂತಹ ನೀಚ ಬುದ್ಧಿ ನಿನ್ನ ಮಗನಿಗೆ ಇಲ್ಲ ಅಮ್ಮ. ನಾನು ನನ್ನ ಹೆಂಡತಿಯ ಜೊತೆ ವಾಸ ಇದ್ದೀನಿ. ಮದುವೆ? ಆ ಹುಡುಗಿನ ಮದುವೆ ಆದ್ಯಾ? ಮನೆಯಲ್ಲಿ ನಿನಗೊಂದು ತಂಗಿ ಇದ್ದಾಳೆ, ಅವಳಿಗೆ ಮದುವೆ ಮಾಡಬೇಕು ಅನ್ನೋ ವಿಷಯ ಮರೆತು ನೀನು ಮದುವೆ ಆದ್ಯಾ? ಇಂಥದಕ್ಕಿಂತ ದೌರ್ಭಾಗ್ಯ ಈ ಜಗತ್ತಿನಲ್ಲಿ ಯಾವುದಾದ್ರೂ ಇದೆಯಾ? ನಾನು ಹೊಟ್ಟೆಗಿಟ್ಕೊಂಡು ಕಷ್ಟಪಟ್ಟು ನಿನ್ನ ಓದಿಸಿ ಬೆಳೆಸಿದ್ದು ಈ ಮಾತುಗಳನ್ನ ಕೇಳಲಿಕ್ಕಾ ಅಂತ ಸುಜಾತ ಎದೆ ಬಡ್ಕೊಳ್ತಾ ಅಳತೊಡಗಿದ್ಲು. ಅಮ್ಮ, ನೀನು ಹೆತ್ತ ತಾಯಿ ಎಂಬ ಕಾರಣಕ್ಕೆ ಸುಮ್ಮನಿದ್ದೀನಿ. ಇದೇ ಮಾತನ್ನು ಬೇರೆ ಯಾರಾದರೂ ಅಂದಿದ್ರೆ ಕೆನ್ನೆ ಸೀಳು ಅಂತ ಉತ್ತರ ಕೊಡ್ತಿದ್ದೆ. ನಿನ್ನೆವರೆಗೂ ಆ ಹುಡುಗಿಯನ್ನು ಸೊಸೆಯಾಗಿ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡವಳು ನೀನು. ಇವತ್ತು ಹಣ ಇಲ್ಲ ಎಂಬ ಕಾರಣಕ್ಕೆ ಅವಳನ್ನ ಬಿಟ್ಟು ಇಷ್ಟು ನೀಚವಾಗಿ ಮಾತಾಡ್ತಿದ್ಯಾ? ನೀನು ಎಷ್ಟೇ ಅರ್ಚಿದ್ರು, ಎದೆ ಬಡ್ಕೊಂಡ್ರೂ ನಡೆದದ್ದು ಬದಲಾಗೋದಿಲ್ಲ. ಮೈಥಿಲಿ ನನ್ನ ಹೆಂಡತಿಯಾಗಿದ್ದಾಳೆ. ನಮ್ಮನ್ನು ಯಾರೂ ಬೇರ್ಪಡಿಸೋದಕ್ಕೆ ಸಾಧ್ಯ ಇಲ್ಲ. ನೀನು ಆವೇಶಪಟ್ಟು ಪ್ರಯೋಜನ ಇಲ್ಲ. ನಿನಗೆ ಅವಳು ಇಷ್ಟ ಇಲ್ಲದಿದ್ದರೆ ನಿನ್ನ ಕಣ್ಣಿಗೆ ಕಾಣಿಸ್ಕೊಳ್ಳೋದಿಲ್ಲ. ಈ ವಿಷಯವನ್ನು ಇಲ್ಲಿಗೆ ಬಿಟ್ಬಿಡು. ನಿಮ್ಮನ್ನು ನಾನು ಯಾವುದೇ ಕೊರತೆ ಇರದಂತೆ ನೋಡ್ಕೊಳ್ತೀನಿ ಅಂತ ವಿನಯ್ ಹೇಳ್ತಿದ್ರು. ನೀನು ನಮ್ಮನ್ನು ನೋಡ್ಕೊಳ್ತೀಯಾ? ಹೆತ್ತ ತಾಯಿ ಮಾತಿಗೆ ಬೆಲೆ ಕೊಡದವನು ನೀನು ನಮ್ಮನ್ನು ಉದ್ಧರಿಸ್ತೀಯಾ? ನಿನ್ನ ಹೆಂಡತಿ ಜೊತೆ ಕುಲುಕ್ತಾ ನೀನು ಹಾಕೋ ಭಿಕ್ಷೆಗಾಗಿ ನಾವು ಇಲ್ಲಿ ಕಾದು ಕೂತ್ಕೋಬೇಕಾ? ನೀನು ನಮ್ಮನ್ನು ನೋಡಬೇಕಿಲ್ಲ, ನಿನ್ನ ತಂಗಿ ಮದುವೆ ಮಾಡಬೇಕಿಲ್ಲ. ನಮ್ಮ ಸಾವು ನಾವು ಸಾಯ್ತೀವಿ. ನಿನಗೆ ಅವಳೇ ಮುಖ್ಯ ಅಲ್ವಾ? ಹೋಗು, ಅವಳ ಹತ್ರ ಹೋಗು. ಅವಳು ನಿನಗೆ ಯಾವುದೋ ಮದ್ದು ಹಾಕಿದ್ದಾಳೆ, ಇಲ್ದಿದ್ರೆ ನೀನು ಹೀಗೆ ಮಾತಾಡ್ತಿರ್ಲಿಲ್ಲ.
ನಡತೆಗೆಟ್ಟವಳು ಎಷ್ಟು ಬೇಕಾದರೂ ಕೆಳಗೆ ಇಳೀತಾಳೆ ಎಂದು ತಾಯಿ ಹೇಳ್ತಿದ್ದಾಗ ವಿನಯ್ ಕೋಪದಿಂದ ಮುಷ್ಟಿ ಬಿಗಿ ಹಿಡಿದ. ಅವನಿನ್ನೇನೂ ಮಾತಾಡಲಿಲ್ಲ. ಅಸಹನೆಯಿಂದ ಒಳಗೆ ಹೋಗ್ತಿದ್ರೆ, ನೀನು ಈ ಮನೆಯಲ್ಲಿರೋದಕ್ಕೆ ಸಾಧ್ಯ ಇಲ್ಲ, ನಾನು ಒಪ್ಪೋದಿಲ್ಲ, ನೀನು ನನ್ನ ಕಣ್ಣು ಮುಂದೆ ಕಾಣಿಸ್ಕೊಳ್ಳೋದು ಕೂಡ ನನಗಿಷ್ಟ ಇಲ್ಲ, ಹೊರ್ಟು ಹೋಗು, ನಮ್ಮನ್ನು ಬಿಟ್ಟು ಅವಳ ಬಳಿ ಹೋಗು ಅಂತ ಹುಚ್ಚಿಯಂತೆ ವರ್ತಿಸತೊಡಗಿದ್ಲು ಸುಜಾತ. ಗೆಳತಿಯ ಮನೆಗೆ ಹೋಗಿದ್ದ ತನುಜ ತಾಯಿಯ ಅರ್ಚಾಟ ಕೇಳಿ ಓಡ್ ಬಂದು ಏನಾಯ್ತಂತ ಕೇಳ್ತಾ ಒಳಗೆ ಬ್ಯಾಗ್ನಿಂದ ಬರ್ತಿದ್ದ ವಿನಯ್ನನ್ನು ಕಂಡು, ಅಣ್ಣ ಅದಕ್ಕೆ ಹೇಗಿದೆ ಅಂತ ಕೇಳಿದ್ಲು. ಅವಳನ್ನ ಕೊಲೆ ಮಾಡುವಂತೆ ನೋಡಿದ ಸುಜಾತ, ಅಂದರೆ ನಿನಗೂ ಈ ವಿಷಯ ತಿಳಿದಿದ್ಯಾ ಅಂತ ಕೇಳಿದ್ಲು. ತಿಳಿದಿದೆ ಅಮ್ಮ, ಅವರ ಮದುವೆಗೆ ನಾನೇ ಸಾಕ್ಷಿ ಸಹಿ ಮಾಡಿದ್ದು ಅಂದ ತಕ್ಷಣ ತನುಜಾಳ ಕೆನ್ನೆಗೆ ಸುಜಾತ ಹೊಡೆದ್ಲು. ನಿಮ್ಮಿಬ್ಬರು ಸಂಚಿನಿಂದಲೇ ಈ ಕೆಲಸ ಮಾಡಿದ್ದೀರಾ, ಅವಳು ನಿನಗೂ ಮದ್ದು ಹಾಕಿದಾಳೆಯೇ, ಇಂಥ ಕೆಲಸಕ್ಕೆ ಹೇಗೆ ಸಹಾಯ ಮಾಡಿದೆ ಅಂತ ತನುಜಾಳ ಗಂಟಲು ಹಿಸುಕಲು ಹೋದ ಸುಜಾತಾಳನ್ನು ವಿನಯ್ ತಡೆದು, ಯಾಕಮ್ಮ ಈ ಅನಗತ್ಯ ಕೋಪ? ನಿನ್ನ ಮಕ್ಕಳು ಸುಖವಾಗಿರಬೇಕು ಎಂಬುದೇ ನಿನಗೆ ಬೇಕಲ್ವಾ? ನಾವು ಈಗ ಸುಖವಾಗಿದ್ದೀವಿ, ತನುಜಾಳಿಗೆ ಕೂಡ ಒಳ್ಳೆ ಸಂಬಂಧ ನೋಡ್ತಿದ್ದೀನಿ, ನಿನಗೆ ಇಷ್ಟ ಆದರೆ ಕೂಡಲೇ ಮದುವೆ ಮಾಡೋಣ, ನೀನು ನಮ್ಮ ಜೊತೆ ಸುಖವಾಗಿರಬಹುದು. ಛೀ, ನಿಮ್ಮನೆಗೆ ಬಂದು ನೀವು ಹಾಕೋ ಭಿಕ್ಷೆ ತಿನ್ಬೇಕಾ? ನನಗಂತ ಗತಿ ಬಂದಿಲ್ಲ, ನನ್ನ ಗಂಡ ಸಂಪಾದಿಸಿದ ಮನೆ ಇದೆ, ನನಗೆ ಬರೋ ಪಿಂಚಣಿ ನನ್ನ ಜೀವನಕ್ಕೆ ಸಾಕಾಗುತ್ತೆ, ನನಗೆ ನೀವು ಸತ್ತಂತೆ ಅಂತ ಹೇಳಿ ಸುಜಾತ ರೂಮ್ನೊಳಗೆ ಹೋಗಿ ಬಾಗಿಲು ಹಾಕೊಂಡ್ಳು. ಸಂಜೆ ಬರ್ತೀನಿ ಅಂದ ವಿನಯ್ ಇನ್ನೂ ಬಾರದಿರೋದನ್ನು ಕಂಡು ಮೈಥಿಲಿ ಫೋನ್ ಮಾಡಿದ್ಲು. ಮಧು, ದಾರಿಯಲ್ಲಿದ್ದೀನಿ, ನಿನಗಾಗಿ ಔಷಧಿ ತರ್ತಿದ್ದೀನಿ, ಇನ್ನೇನಾದರೂ ಬೇಕೇ? ವಿಸ್ಪರ್ ಬೇಕು. ಇನ್ನು ಇನ್ನು ನೀವು ಬೇಕು ವಿನಯ್. ನಗ್ತಾ ನಾನು ನಿನ್ನವನೇ ಅಲ್ವಾ ಅನ್ನುತ್ತಾ ಸಾಮಾನುಗಳ ಅಂಗಡಿ ಮುಂದೆ ಇಳಿದು ಮೈಥಿಲಿ ಹೇಳಿದ್ನೆಲ್ಲ ತೆಗೆದುಕೊಂಡು ಹೊರಟ. ತನುಜಾಳನ್ನು ಕರ್ಕೊಂಡು ಬರ್ತೀನಿ ಅಂದ್ಯಲ್ಲ, ಅವಳು ಬರ್ತಾಳಾ? ಇಲ್ಲ, ಅಮ್ಮನ ಜೊತೆ ಸಣ್ಣ ಕೆಲಸ ಇದ್ದು ಹೊರಗೆ ಹೋಗಿದ್ದಾಳೆ. ಅವಳನ್ನು ನೋಡಿ ತುಂಬ ದಿನ ಆಯಿತು ವಿನಯ್, ಮುಂದಿನ ವಾರ ಕರ್ಕೊಂಡು ಬರ್ತೀನಿ, ಈಗ ಫೋನಿಡು, ನಾನು ಬೇಗ ನಿನ್ನ ಮುಂದೆ ಇರ್ತೀನಿ ಅಂತ ನಗ್ತಾ ಫೋನಿಟ್ಟ ವಿನಯ್. ಜಾಗೃತಿಯಾಗಿ ಬರ್ತಿದ್ದ. ಮೈಥಿಲಿ ಹೊಟ್ಟೆ ನೋವಿನಿಂದ ಮುದುರ್ಕೊಂಡು ಮಲಗಿದ್ಲು. ಮದುವೆ ಆದಮೇಲೆ ವಿನಯ್ ಅವಳಿಗಾಗಿ ತೋರಿಸ್ತಿರೋ ತಾಳ್ಮೆ, ಪ್ರೀತಿಯಿಂದ ಅವಳನ್ನು ಸಮಾಧಾನಪಡಿಸುವ ರೀತಿ ಪ್ರತಿಯೊಂದು ಕ್ಷಣವೂ ತಾನು ಎಷ್ಟು ಅದೃಷ್ಟವಂತೆ ಅಂತ ಅವಳಿಗೆ ನೆನಪಿಸ್ತಿತ್ತು. ಹೇಳಲಾಗದ ಪಾಪಗಳನ್ನ ಮಾಡಿದ ತನ್ನ ಮೇಲೆ ದೇವರು ಇಷ್ಟು ದಯೆ ಏತಕ್ಕೆ ತೋರಿದನೋ ಎಂಬುದು ಅವಳಿಗೆ ಇಂದಿಗೂ ಅರ್ಥ ಆಗದ ಪ್ರಶ್ನೆ. ವಿನಯ್ ಬರುವಿಕೆಗಾಗಿ ಕ್ಷಣ ಕ್ಷಣವೂ ಕಾಯ್ತಿದ್ಲು. ಫೋನ್ ಮಾಡಿ ಗಂಟೆಯಾದರೂ ವಿನಯ್ ಬಾರದಿರೋದು ಅವಳಿಗೆ ಆತಂಕ ತಂತು.
ನೀವು ನನ್ನನ್ನು ಹತ್ತಿರಕ್ಕೆ ತಗೊಂಡು 2 ತಿಂಗಳಾಯಿತು. 7ನೇ ತಿಂಗಳು ಸ್ಕ್ಯಾನಿಂಗ್ ಆದಮೇಲೆ ನನ್ನ ಮುಟ್ಟಲೇ ಇಲ್ಲ. ಹೇಳೋದಕ್ಕೆ ನಾಚಿಕೆ ಆಗ್ತಿದ್ರೂ ಅವನ ಎದೆ ಮೇಲೆ ತಲೆ ಇಟ್ಕೊಂಡು ನನಗೆ ನೀವು ಬೇಕು ಅರ್ಜುನ್ ಅಂದ್ಲು ಆಸೆಯಿಂದ ಕೂಡಿದ ಧ್ವನಿಯಲ್ಲಿ. ಅವಳ ಗಲ್ಲವನ್ನು ಮೇಲೆತ್ತಿ ಕಣ್ಗಳಲ್ಲಿನ ಆಸೆಯನ್ನು ಇಷ್ಟದಿಂದ ನೋಡ್ತಾ ಮತ್ತೆ ಹೇಳು ಅಂತಿದ್ದ ಅವನ ತುಟಿಗಳು ಮೀಸೆಯನ್ನು ಮೀರಿ ಸುಂದರವಾಗಿ ಅರಳಿದ್ವು. ಅವನ ಎದೆಯಲ್ಲಿ ತಲೆ ಬಚ್ಚಿಟ್ಟುಕೊಂಡು ನನ್ನನ್ನು ಪರೀಕ್ಷಿಸಬೇಡಿ, ನನಗೆ ನೀವು ಬೇಕಷ್ಟೇ ಅಂದ್ಲು. ಈಗ ನಿನ್ನ ಹತ್ರವೇ ಇದ್ದೀನಲ್ವಾ? ಹೀಗಲ್ಲ, ಇನ್ನೂ ಹೆಚ್ಚಾಗಬೇಕು. ಹೇಗೆ? ಸೀರೆ ಒಳಗಿನಿಂದ ಅವಳ ಹೊಟ್ಟೆಯನ್ನು ಮೆಲ್ಲಗೆ ನಿಮರುತ್ತಿದ್ದ ಅರ್ಜುನ್ ಕೈಯನ್ನು ಅನ್ವಿಕಾ ತನ್ನ ಹೊಟ್ಟೆ ಮೇಲಿಟ್ಟುಕೊಂಡು ಭಾರವಾಗಿ ಉಸಿರಾಡ್ತಾ ನನ್ನನ್ನು ನಿಮ್ಮ ಮಾಯೆಯಲ್ಲಿ ಮುಳುಗಿಸ್ಬಿಡಿ ಅಂದ್ಲು. ಅವಳನ್ನ ಮೃದುವಾಗಿ ಹಿಂದಕ್ಕೆ ಮಲಗಿಸ್ತಾ ಅರ್ಜುನ್ ಅವಳ ಸೆರಗನ್ನು ಸಂಪೂರ್ಣವಾಗಿ ಸರಿಸಿ ಎದೆ ಮೇಲೆ ತಲೆ ಇಟ್ಟುಕೊಂಡು ಎತ್ತರವಾದ ಹೊಟ್ಟೆಯನ್ನು ಮುದ್ದಿಸ್ತಾ, ಇನ್ನೊಂದು ವಾರದಲ್ಲಿ ಡ್ಯೂ ಡೇಟ್ ಇದೆ, ಇಷ್ಟೊಂದು ರಿಸ್ಕ್ ಬೇಕಾ ಬಂಗಾರ ಅನ್ನುತ್ತಾ ಹೊಕ್ಕಳ ಬಳಿ ನಾಲಿಗೆಯಿಂದ ಮೆಲ್ಲಗೆ ಕೆರಳಿಸ್ತಾ, ರಿಸ್ಕ್ ಇಲ್ಲ ಅಂತ ವೈದ್ಯರು ಹೇಳಿದ್ದಾರೆ, ನಿಧಾನವಾಗಿ ಮುಂದುವರಿಬಹುದು. ನನಗೆ ನಿಧಾನವಾಗಿರೋದು ಇಷ್ಟ ಇಲ್ಲ ಅಂತ ಮುತ್ತು ಕೊಟ್ಟು ಪಕ್ಕಕ್ಕೆ ಮಲಗದ. ಮುಖ ಸಿಂಡರಿಸ್ಕೊಂಡು ಇನ್ನೊಂದು ಪಕ್ಕಕ್ಕೆ ತಿರುಗಿದ ಅನ್ವಿಕಾ, ಗರ್ಭಿಣಿಯಾದ ಹೆಂಡತಿ ಆಸೆ ತೀರಿಸ್ತಿಲ್ಲ ನೀವು ಅಂತ ಅಳುವಂತೆ ಮುಖ ಮಾಡಿದಾಗ ಹಿಂದಿನಿಂದ ಬಂಧಿಸಿದ ಅರ್ಜುನ್ ಅವಳಿಗೆ ಮಾತನಾಡಲು ಅವಕಾಶವನ್ನೇ ಕೊಡಲಿಲ್ಲ. ರಾತ್ರಿಯಾಯಿತು. ಗಾಢ ನಿದ್ರೆಯಲ್ಲಿದ್ದ ಅನ್ವಿಕಾಳನ್ನು ಮೆಲ್ಲಗೆ ತಟ್ಟಿ ಎಬ್ಬಿಸಿದ ಅರ್ಜುನ್ ಮದ್ದಿನ ಅಮಲಿನಲ್ಲಿ ಎದ್ದ ಅನ್ವಿಕಾಳಿಗೆ ನೀರು ಕುಡಿಸಿ ಮುಖ ಒರೆಸಿ ತಾನೇ ಊಟ ಮಾಡಿಸ್ದ. ಮಕ್ಕಳು ಅಂತ ಅನ್ವಿಕಾ ಹೊದಿಕೆಯನ್ನು ಗಟ್ಟಿಯಾಗಿ ಸುತ್ತಕೊಳ್ತಾ ಕೇಳಿದ್ಲು. ಎಸಿ ತಾಪಮಾನವನ್ನು ಸರಿಪಡಿಸಿ ಅವಳ ತುಟಿಗಳನ್ನ ಒರೆಸ್ತಾ, ಅವ್ರು ಸಿನಿಮಾಗೆ ಹೋಗಿದ್ದಾರೆ ಅಂದ. ಯಾರ ಜೊತೆ? ಮನೇಲಿ ಇನ್ನು ಯಾರಿದ್ದಾರೆ? ಇಬ್ಬರು ಅಜ್ಜಿಯರು, ಮೂವರು ತಾತಂದಿರು, ಅವ್ರ ಜೊತೆ ಹೋಗಿದ್ದಾರಾ ಅಂತ ಬೇಕಂದೇ ಛೇಡಿಸ್ತಾ ಕೇಳಿದ್ಲು. ಅರ್ಜುನ್ ಉತ್ತರಿಸದೆ ತಟ್ಟೆಯನ್ನು ಪಕ್ಕಕ್ಕಿಟ್ಟು ರಾತ್ರಿಯ ಗುಳಿಗೆಗಳನ್ನ ಕೊಟ್ಟ ಮೇಲೆ ಅನ್ವಿಕಾಳನ್ನು ಎತ್ಕೊಂಡು ಹೋಗಿ ಬಾಲ್ಕನಿಯಲ್ಲಿ ದಿವಾನ್ ಮೇಲೆ ಕೂರಿಸಿ ಹಿಂದೆ ದಿಂಬಿಟ್ಟ. ಪೌರ್ಣಿಮೆಯ ಬೆಳಕು ಉದ್ಯಾನವನದಲ್ಲೆಲ್ಲ ಹರಡಿ ಮನಸ್ಸಿಗೆ ಹಿತ ನೀಡ್ತಿತ್ತು. ಅವಳು ಅವನ ಎದೆ ಮೇಲೆ ತಲೆ ಇಟ್ಟು ಕಣ್ಮುಚ್ಕೊಂಡಾಗ ಅವಳ ತಲೆ ಸವರ್ತಾ ಅರ್ಜುನ್ ಫೋನ್ ಮಾಡಿ ಕಿವಿ ಹತ್ರ ಹಿಡಿದ. ಮಮ್ಮಿ ಅಂತ ಆ ಕಡೆಯಿಂದ ಖುಷಿ ಕೂಗಿದ ತಕ್ಷಣ ಅನ್ವಿಕಾ ಕಣ್ತೆರೆದು ಖುಷಿ ಅಂದ್ಲು. ವಿಶ್ರಾಂತಿ ತಗೊಳ್ತಿದ್ಯಾ? ನಿಂಗೆ ತೊಂದರೆ ಕೊಡಬಾರ್ದು ಅಂತ ಬರಲಿಲ್ಲ ಮಮ್ಮಿ. ಊಟ ಮಾಡಿದ್ಯಾ? ಊಟ ಮಾಡಿ ಟ್ಯಾಬ್ಲೆಟ್ ಕೂಡ ತಗೊಂಡಿದ್ದೀನಿ. ಸಿನಿಮಾಗೆ ಹೋದ್ರಾ? ಹೌದು, ಅಜ್ಜಿ ತಾತ ಮತ್ತು ಮನೆಯಲ್ಲಿರೋ ಎಲ್ಲರ ಜೊತೆ ಸಿನಿಮಾಗೆ ಬಂದಿದ್ದೀನಿ ಮಮ್ಮಿ. ಫುಲ್ ಎಂಜಾಯ್ ಮಾಡ್ತಿದ್ದೀನಿ. ಈಗಷ್ಟೇ
ಇಂಟರ್ವಲ್ ಆಯಿತು. ಸರಿ, ಹೆಚ್ಚು ಕಾಟ ಕೊಡಬೇಡಿ. ಹೀರಾ ಏನು ಮಾಡ್ತಿದ್ದಾಳೆ? ಅವಳು ತಾತನ ಜೊತೆ ಪಾಪ್ಕಾರ್ನ್ ತರೋದಕ್ಕೆ ಹೋಗಿದ್ದಾಳೆ. ಸ್ವಲ್ಪ ಸಮಯ ಮಾತಾಡಿದ ನಂತರ ನಿದ್ರೆ ಬರ್ತಿದ್ದ ಅನ್ವಿಕಾಳಿಗೆ ಫೋನ್ ಕಟ್ ಮಾಡಿ ಅವಳು ಅರ್ಜುನನ ಎದೆಗೆ ಮುಖ ಉಜ್ಜುತ್ತಾ, ನೀವು ಕೂಡ ಹೋಗ್ಬೋದಿತ್ತಲ್ಲ, ಯಾಕಿಲ್ಲಿದ್ದೀರಿ ಅಂತ ಕೇಳಿದ್ಲು. ನಿನಗೇನಮ್ಮ ಅಷ್ಟೊಂದು ಬೇಸರ ಅಂತ ಅವಳ ಭುಜದಿಂದ ಕೆನ್ನೆಯನ್ನು ಕಚ್ಚಿ, ನನಗೀಗ ಏನಾದರೂ ಭಾವನೆಗಳು ಬಂದರೆ ನಾಳೆ ಬೆಳಗ್ಗೆ ನಿನ್ನ ಪಕ್ಕದಲ್ಲಿ ಮಗು ಇರುತ್ತೆ ಅಂತ ಇಬ್ಬರಿಗೂ ಹೊದಿಕೆ ಒದಿಸ್ದ. ಅವನ ತಣ್ಣನೆಯ ಕೈಗಳು ಅವಳ ಬೆಚ್ಚನೆ ಹೊಟ್ಟೆಯನ್ನು ಸವರ್ತಿದ್ರೆ ಸ್ವಲ್ಪ ಹೊತ್ತಿನಲ್ಲಿ ಹೊಟ್ಟೆ ಒಳಗೆ ಮೆಲ್ಲಗೆ ನೋವು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಯಿತು. ಅನ್ವಿಕಾಳಿಗೆ ಅರ್ಜುನನ ನೋಡಲು ಭಯವಾಯಿತು. ಏನಾಯಿತು ಮೈಥಿಲಿ, ವಿನಯ್ ಇನ್ನೂ ಮನೆಗೆ ಬರಲಿಲ್ವಾ? ಇಲ್ಲ ಪವನ್ ಅವರೇ, ಫೋನ್ ಮಾಡ್ತಿದ್ರೆ ಸ್ವಿಚ್ ಆಫ್ ಬರ್ತಿದೆ, ನಂಗೆ ತುಂಬ ಆತಂಕ ಆಗ್ತಿದೆ ಅಂದ್ಲು. ಸರಿ ಸರಿ, ಗಾಬರಿ ಪಡಬೇಡ, ಬೈಕ್ ಎಲ್ಲಾದರೂ ಕೆಟ್ಟು ಹೋಗಿರ್ಬೋದು ಅಥವಾ ಸಿಗ್ನಲ್ ಇಲ್ಲದಿರ್ಬೋದು, ನೀನು ಒಳಗೆ ಹೋಗು ಅಂತ ಹೇಳಿ ಪವನ್ ತನ್ನ ಹೆಂಡತಿಗೆ ಮೈಥಿಲಿನ ಒಪ್ಪಿಸಿ ಬೈಕ್ ಕೀ ತೊಗೊಂಡು ಕೆಳಗೆ ಹೋದ. ಅಣ್ಣನಿಗೆ ಏನೂ ಆಗೋದಿಲ್ಲ ಮೈಥಿಲಿ, ಇನ್ನೂ ಮಧ್ಯರಾತ್ರಿ ಕೂಡ ಆಗಿಲ್ಲ, ಎಲ್ಲಿಯಾದರೂ ಸಿಲುಕೊಂಡಿರ್ಬೋದು, ಬಾ, ಟಿವಿ ನೋಡಿದ್ರೆ ಮನಸ್ಸು ನಿರಾಳ ಆಗುತ್ತೆ ಅಂತ ಪವನ್ ಹೆಂಡತಿ ಅವಳನ್ನು ಸಮಾಧಾನ ಪಡಿಸಿದ್ಲು. ವಿನಯ್ ಕಣ್ಮುಂದೆ ಕಾಣಿಸ್ಕೊಂಡ ತಕ್ಷಣ ಮೈಥಿಲಿ ಓಡ್ ಹೋಗವನನ್ನು ತಪ್ಕೊಂಡ್ಲು. ಅರೇ, ಇಷ್ಟಕ್ಕೆ ಗಾಬರಿ ಬಿದ್ದು ಅವರಿಗೂ ತೊಂದರೆ ಕೊಟ್ಟಿಯಾ ಅಂತ ಅವಳ ತಲೆಯನ್ನು ಪ್ರೀತಿಯಿಂದ ಸವರ್ದ ವಿನಯ್. ಮೈಥಿಲಿ ಕೋಪದಿಂದ ಅವನನ್ನು ಹೊಡೆಯುವಂತೆ ನೋಡಿದ್ಲು. ತನಗೆ ಸಹಾಯ ಮಾಡಿದ ಪವನ್ ಮತ್ತು ಅವನ ಹೆಂಡತಿಗೆ ಧನ್ಯವಾದ ಹೇಳಿ ವಿನಯ್ನನ್ನು ದಾಟ್ಕೊಂಡು ತನ್ನ ಫ್ಲಾಟ್ಗೆ ಹೋದ್ಲು. ಅನ್ವಿಕಾಳಲ್ಲಿನ ಬದಲಾವಣೆ ಗಮನಿಸಿದ ಅರ್ಜುನ್, ಏನಾಯಿತು, ಆರೋಗ್ಯ ಚೆನ್ನಾಗಿದೆಯಾ ಅಂತ ಮೃದುವಾಗಿ ಕೇಳ್ದ. ತುಂಬ ಹೊತ್ತಿನಿಂದ ಒಂದೇ ಕಡೆ ಕೂತಿದ್ನಲ್ಲ, ಅದಕ್ಕೆ ಸ್ವಲ್ಪ ಕಿರಿಕಿರಿ ಆಗ್ತಿದೆ ರೀ ಅಂದ್ಲು. ಅವಳನ್ನ ಸರಿಯಾಗಿ ಕೂರಿಸಿ ಮತ್ತೆ ಮೊದಲೇ ಹೇಳಬಾರ್ದಾ, ಇಷ್ಟೊತ್ತು ಸುಮ್ಮನೆ ಹೇಗಿದ್ದೆ ಅಂತ ಚಿಕ್ಕದಾಗಿ ಕೋಪ ತೋರಿಸ್ದ. ಅನ್ವಿಕಾ ಅಸಹನೆಯಿಂದ ಕದಲ್ತಿದ್ರೆ, ನಿಜ ಹೇಳು ಹೇಗಿದೆ ಮೈ ಅಂತ ಮತ್ತೆ ಒತ್ತಾಯಿಸಿ ಕೇಳ್ದ. ಇಂಥ ವಿಷಯದಲ್ಲಿ ತಮಾಷೆ ಮಾಡೋದು ಅಥವಾ ತಡ ಮಾಡೋದು ಸರಿಯಲ್ಲ ಅಂದ್ಕೊಂಡ ಅನ್ವಿಕಾ, ಹೊಟ್ಟೆಯಲ್ಲಿ ನೋವು ಶುರುವಾಗಿದೆ ಅರ್ಜುನ್ ಅಂತ ಬಹಳ ಮೆಲ್ಲಗೆ ಹೇಳಿದ್ಲು. ನೋವಾ? ಅರ್ಜುನನ ಮುಖದಲ್ಲಿನ ಆತಂಕ ನೋಡಿ ಅನ್ವಿಕಾ ಒಮ್ಮೆಲೆ ತುಟಿ ಕಚ್ಕೊಂಡ್ಲು. ಅವಳ ಮುಖ ನೋಡಿ ಅರ್ಜುನ್ಗೆ ನಗು ಬಂದರೂ, ಹುಚ್ಚಿ, ನಿನಗೆ ಹುಚ್ಚಿಡ್ದಿದ್ಯಾ ಅಂತ ಅವಳನ್ನ ಒಳಗೆ ಕರ್ಕೊಂಡು ಹೋಗಿ ಬಟ್ಟೆ ಬದಲಾಯಿಸಿ ಅವಳ ವೈದ್ಯರಿಗೆ ಫೋನ್ ಮಾಡ್ದ. ಹೆರಿಗೆಯ ಕೇಸ್ ಒಂದರ ಕೆಲಸದಲ್ಲಿ ಆಸ್ಪತ್ರೆಯಲ್ಲಿದ್ದ ವೈದ್ಯರು ತಕ್ಷಣ ಕರೆತರಲು ಹೇಳಿದರು. ಮನೆಯವರು ಸಿನಿಮಾದಿಂದ ಬರೋ ಮೊದಲೇ ಅರ್ಜುನ್ ಅನ್ವಿಕಾಳನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋದ. ಗೇರ್ ಮೇಲಿದ್ದ ಅವನ ಕೈಯನ್ನು ಹಿಡಿದು, ನನಗೆ ಭಯ ಆಗ್ತಿದೆ ಅರ್ಜುನ್ ಅಂದ್ಲು. ಖುಷಿ ಮತ್ತು ಈ ಮಗುವಿನ ನಡುವೆ 5 ವರ್ಷಗಳ ಗ್ಯಾಪ್ ಇತ್ತು, ಭಯ ಆಗೋದು ಸಹಜವೇ. ಮೊದಲ ಹೆರಿಗೆ ಸಮಯದಲ್ಲಿ ಇದೆಲ್ಲ ಹೇಗೆ ತಡ್ಕೊಂಡೆ ಅಂದ ಅರ್ಜುನ್.
ಗೊತ್ತಿಲ್ಲ. ಆದರೆ ಈಗ ನೀವು ನನ್ನ ಹತ್ತಿರ ಇದ್ದಂತೆ ಅಂದು ಕೂಡ ನೀವು ನನ್ನ ಹತ್ತಿರವೇ ಇದ್ರಿ ಅಂತ ಪ್ರತಿ ಕ್ಷಣ ಅಂದ್ಕೊಳ್ತಿದ್ದೆ. ಆದರೆ ನೀವು ಪಕ್ಕದಲ್ಲಿರಲಿಲ್ಲ. ಅದಕ್ಕೆ ಪಾಪ ಮಗು ಸ್ವಲ್ಪ ತಡವಾಗಿ ಹುಟ್ಟಿತು ಅಂತ ಮುಖ ಒಂಥರ ಮಾಡಿದ್ಲು. ಹುಚ್ಚು ಹುಡುಗಿ ಅಂತ ಅರ್ಜುನ್ ನಗ್ದ. ಆಸ್ಪತ್ರೆಗೆ ಬಂದ ತಕ್ಷಣ ವೈದ್ಯರು ತಪಾಸಣೆ ಮಾಡಿದ್ರು. ಇದು ಹೆರಿಗೆ ನೋವು ಅರ್ಜುನ್. ಒಂದು ವಾರ ಮುಂಚಿತವಾಗಿ ನೋವು ಬಂದಿರೋದು ಆಶ್ಚರ್ಯಕರ. ಆದರೆ ಚಿಂತೆ ಇಲ್ಲ, ಅವಳು ಆರೋಗ್ಯವಾಗಿದ್ದಾಳೆ. ನಾರ್ಮಲ್ ಡೆಲಿವರಿ ಆಗೋ ಅವಕಾಶ ಇದೆ, ಇಲ್ಲದಿದ್ದರೆ ಸಿಸೇರಿಯನ್ ಮಾಡ್ತೀನಿ ಅಂದರು. ನಾನು ಅವಳನ್ನು ನೋಡಬಹುದೇ ಅಂದ ಅರ್ಜುನ್. ಅವಳನ್ನು ಕೊಠಡಿಗೆ ಶಿಫ್ಟ್ ಮಾಡಿದ ನಂತರ ಅರ್ಜುನ್ ಮನೆಗೆ ವಿಷಯ ತಿಳಿಸಲು ಹೀರಾಗೆ ಫೋನ್ ಮಾಡ್ದ. ಅವರು ಸಿನಿಮಾದಿಂದ ವಾಪಸ್ ಬರ್ತಾ ಇದ್ರು. ಡ್ಯಾಡಿ ಮನೆಗೆ ಬರ್ತಿದ್ದೀವಿ ಅಂದ್ಲು ಹೀರಾ. ಅಮ್ಮನಿಗೆ ಆರೋಗ್ಯ ಸ್ವಲ್ಪ ಹದಗೆಟ್ಟಿದ್ರಿಂದ ಆಸ್ಪತ್ರೆಗೆ ಕರ್ಕೊಂಬಂದಿದ್ದೀನಿ, ನೀವು ಮನೆಯಲ್ಲಿರಿ ಅಂದ ಅರ್ಜುನ್. ತಕ್ಷಣ ಸ್ವರಾಜ್ಯಂ ಅವರು ಫೋನ್ ಕಿತ್ಕೊಂಡು, ನೋವೇನಾದರೂ ಬರ್ತಿದೆಯಾ ಮಗನೇ ಅಂತ ಕೇಳಿದ್ರು. ಅವರ ಅನುಭವಕ್ಕೆ ನಕ್ಕ ಅರ್ಜುನ್, ಹೌದಜ್ಜಿ, ತೊಂದರೆ ಇಲ್ಲ, ನೀವು ಆತಂಕ ಪಡಬೇಡಿ ಅಂದ. ಅದೇಗೆ ಮಗನೇ, ನೀನೊಬ್ಬನೇ ಹೇಗೆ ನಿಭಾಯಿಸ್ತೀಯಾ? ಮಕ್ಕಳನ್ನು ಮನೆಯಲ್ಲಿ ಬಿಟ್ಟು ನಾವು ಬರ್ತೀವಿ ಅಂದರು. ಅಮ್ಮ, ನಾನು ಕೂಡ ಬರ್ತೀನಿ ಅಂದ್ಲು ವಾಸವಿ. ಈ 9 ತಿಂಗಳು ಗರ್ಭಿಣಿಯಾಗಿದ್ದು ಅನ್ವಿಕಾ, ಆದರೆ ಅವಳನ್ನು ತಾಯಿಯಂತೆ ನೋಡಿಕೊಂಡಿದ್ದು ವಾಸವಿ. ಈ ಸಮಯದಲ್ಲಿ ಅವರಿಲ್ಲದೆ ಹೇಗೆ? ಚಂದ್ರಮೌಳಿ, ವಾಸವಿ, ಸ್ವರಾಜ್ಯಂ ಮತ್ತು ರಾಧಾಕೃಷ್ಣ ತಾತ ಎಲ್ಲರೂ ಆಸ್ಪತ್ರೆಗೆ ಹೊರಟರು. ಮಕ್ಕಳು ಮನೆಯಲ್ಲೇ ಇರಬೇಕಾಯಿತು. ಹೀರಾಳಿಗೆ ಅನ್ವಿಕಾಳ ಬಗ್ಗೆ ತುಂಬ ಟೆನ್ಷನ್ ಆಗ್ತಿತ್ತು. ಮೈಥಿಲಿ ವಿನಯ್ ಬರುವಿಕೆಗಾಗಿ ಕಾದು ಕಾದು ಕಂಗಾಲಾಗಿದ್ದಾಗ ವಿನಯ್ ಬಂದ. ಅವನು ತಂದ ಸಾಮಾನುಗಳನ್ನ ಅಡುಗೆ ಮನೆಯಲ್ಲಿಟ್ಟು ಅವಳ ಹತ್ರ ಹೋದ. ಅವಳ ಕಣ್ಣಲ್ಲಿನ ನೀರನ್ನು ನೋಡಿ ಹಿಂದಿನಿಂದ ಅಪ್ಕೊಂಡು, ಹೆದರ್ಬಿಟ್ಯಾ ಅಂತ ಕೇಳ್ದ. ಹೆದರಿಕೆ ಅಲ್ಲ, ಸತ್ತು ಹೋಗೋಣ ಅನ್ನಿಸ್ತು ಅಂತ ಅವಳು ಅಳುತ್ತಾ ಹೇಳಿದ್ಲು. ಅದು ಇಷ್ಟಕ್ಕೇನಾ ಅಂತ ಅವಳನ್ನ ತನ್ನತ್ತ ತಿರುಗಿಸ್ಕೊಂಡು ಮುದ್ದಾಡ್ದ. ಆ ಗಂಟೆಗಟ್ಟಲೆ ಇದ್ದ ಆತಂಕವನ್ನು ಒಂದು ಮುದ್ದಿನಲ್ಲಿ ಸರಿಪಡಿಸಿದ ವಿನಯ್ ಕೊರಳಿಗೆ ಕೈ ಹಾಕಿ, ಯಾಕಿಷ್ಟು ತಡ ಅಂತ ಕೇಳಿದ್ಲು. ಅವಳನ್ನ ಹಾಸಿಗೆ ಮೇಲೆ ಕೂರಿಸಿ ವಿನಯ್ ವಿಷಯ ವಿವರಿಸ್ದ. ಬರೋ ದಾರಿಯಲ್ಲಿ ಒಂದು ಆಟೋ ನಿಂತಿತ್ತು. ಒಳಗೆ ಗರ್ಭಿಣಿ ಹೆಣ್ಣುಮಗಳು ಮತ್ತು ಇಬ್ಬರು ಹಿರಿಯರಿದ್ದರು. ಅವಳಿಗೆ ನೋವು ಬರ್ತಿತ್ತು. ಅವರು ತುಂಬ ಅಳುತ್ತಿದ್ರು. ಕೂಡಲೇ ಇನ್ನೊಂದು ಆಟೋ ಬುಕ್ ಮಾಡಿ ಅವರನ್ನು ಆಸ್ಪತ್ರೆಗೆ ಕಳಿಸ್ಕೊಟ್ಟೆ. ಅವರು ತುಂಬ ಬಡವರಂತೆ ಕಂಡ್ರು. ಹಣದ ಅಗತ್ಯ ಇರ್ಬೋದು ಅಂತ ATMಗೆ ಹೋಗಿ ಹಣ ತಂದು ಅವ್ರಿಗೆ ಕೊಟ್ಟು ಬರುವಾಗ ತಡ ಆಯಿತು. ನಿನಗೆ ಫೋನ್ ಮಾಡೋಣ ಅಂದರೆ ಚಾರ್ಜಿಂಗ್ ಇರಲಿಲ್ಲ. ಮೈಥಿಲಿ ಅವನ ಪ್ರೀತಿ ಕಂಡು ಮರುಳಾದ್ಲು. ನನಗೆ ಇವೆಲ್ಲ ತಿಳಿಯದೆ ಏನೋ ಆಯಿತು ಅಂತ ಭಯಪಟ್ಟೆ ಅಂದ್ಲು. ಹೆರಿಗೆಯ ಕೋಣೆಯಲ್ಲಿ ಕಳೆದ 3 ಗಂಟೆಗಳಿಂದ ಹೆರಿಗೆ ನೋವಿನಿಂದ ಅನ್ವಿಕಾ ಪಡುತ್ತಿದ್ದ ವೇದನೆಯನ್ನು ಹೊರಗಡೆ ನಿಂತು ಕೇಳ್ತಿದ್ದ ಅರ್ಜುನ್ಗೆ ಬಹಳ ಅಸಹಾಯಕ ಅನ್ನಿಸ್ತು.
ಅವಳ ನೋವಿನಲ್ಲಿ ಭಾಗಿಯಾಗಬೇಕು ಎಂಬ ಹಂಬಲ ಇದ್ದರೂ ಅದು ಅಸಾಧ್ಯವಾಗಿತ್ತು. ಹೆಣ್ಮಕ್ಳಿಗೆ ದೇವರು ಈ ಶಕ್ತಿಯನ್ನು ಕೊಟ್ಟಿದ್ದಾನೆಂದರೆ ಅವರು ಎಷ್ಟು ದೃಢವಾಗಿರಬಹುದು, ಇಂಥ ಮರುಹುಟ್ಟಿನ ಪರಿಸ್ಥಿತಿಯನ್ನು ಅವರು ಹೇಗೆ ತಡ್ಕೊಳ್ತಾರೆ ಅಂತ ಅರ್ಜುನ್ ಯೋಚಿಸ್ತಿರುವಾಗ ಅವನ ಕಣ್ಣೆದುರೇ ವಾಸವಿ ದೇವರಿಗೆ ಕೈ ಮುಗಿದು ಪ್ರಾರ್ಥಿಸ್ತಾ ಇದ್ಲು. ಅನ್ವಿಕಾಳ ಸ್ಥಿತಿಯನ್ನು ಕಂಡು ಅರ್ಜುನ್ನ ಹೃದಯ ಹಿಂಡುತ್ತಿತ್ತು. ಬೆಳಗಿನ ಜಾವ 4 ಗಂಟೆ ಸಮಯದಲ್ಲಿ ಮಗುವಿನ ಅಳುವಿನ ಶಬ್ದ ಕೇಳಿಸ್ತು. ಅಷ್ಟೊತ್ತಿನವರೆಗೂ ಕಿರುಚುತ್ತಿದ್ದ ಅನ್ವಿಕಾಳ ಧ್ವನಿ ಈಗ ನಿಂತು ಹೋಗಿತ್ತು. ಸ್ವಲ್ಪ ಹೊತ್ತಿನ ನಂತರ ಬಟ್ಟೆಯಲ್ಲಿ ಸುತ್ತಿದ ಮಗುವನ್ನು ಎತ್ಕೊಂಡು ಬಂದ ವೈದ್ಯರು, ಅಭಿನಂದನೆಗಳು ಅರ್ಜುನ್, ಗಂಡು ಮಗು ಹುಟ್ಟಿದೆ ಅಂತ ಮಗುವನ್ನು ಅವನ ಕೈಗೆ ಕೊಟ್ಟರು. ಚಿಕ್ಕ ಗುಲಾಬಿ ಮೊಗ್ಗಿನಂತಿದ್ದ ಮಗುವನ್ನು ಮೊದಲ ಬಾರಿ ನೋಡ್ತಿರೋ ಅರ್ಜುನ್ಗೆ ಯಾವುದೋ ಹೊಸ ಗಂಧದ ಪರಿಮಳ ಸೋಕಿದಂತಾಯಿತು. ಅವನ ಚಿಕ್ಕ ಕೈಗಳು ಪಾದಗಳನ್ನ ನೋಡಿದ ಅರ್ಜುನ್ ಮನೆ ಮಂದಿಗೆ ಮಗುವನ್ನು ತೋರಿಸಿ ನರ್ಸ್ ಹತ್ರ ಪರ್ಮಿಷನ್ ತಗೊಂಡು ಅನ್ವಿಕಾಳನ್ನು ನೋಡೋದಕ್ಕೆ ಹೋದ. ಅನ್ವಿಕಾಳ ಹಣೆ ಮೇಲೆ ಮುತ್ತಿಟ್ಟು, thank you ಪಾಪವನ್ನು ಕೊಟ್ಟಿದ್ದಕ್ಕೆ ಅಂದ. ಪಾಪವಾ? ಅನ್ವಿಕಾಳ ಕಣ್ಣಲ್ಲಿನ ಸಣ್ಣ ನಿರಾಸೆ ನೋಡಿ, ನನ್ನ ಆಸೆ ಈಡೇರಿಸ್ದೆ ಅಂದ ಅರ್ಜುನ್. ಸುಳ್ಳು ಹೇಳಬೇಡಿ, ಮಗು ಹೊರಗೆ ಬಂದಾಗ ಗಂಡು ಮಗು ಅಂತ ವೈದ್ಯರು ಹೇಳಿದ ನನಗೆ ಕೇಳಿಸಿದೆ ಅಂದ್ಲು. ಅವಳ ಮುದ್ದಾದ ಮುಖ ನೋಡಿ, ಹೌದೌದು, ನಿನ್ ಥರವೇ ಇರೋ ಮಗುನೇ ಹುಟ್ಟಿದಾನೆ ಅಂದ್ಲು. ಅವನನ್ನು ನೋಡಬೇಕು ಅರ್ಜುನ್, ತರ್ತೀನಿರು, ಅಷ್ಟೊಂದು ನೋವನ್ನು ಹೇಗೆ ತಡ್ಕೊಂಡೆ ಅಂತ ಪ್ರೀತಿಯಿಂದ ಅವಳ ತುಟಿಗಳ ಮೇಲೆ ಮುತ್ತಿಟ್ಟ. ಇಲ್ಲಿ ಬೇಡ ಅಂತ ಅನ್ವಿಕಾ ನಾಚಿಕೆಯಿಂದ ಹೇಳಿದ್ಲು. ನೀನು ಹೀಗೆ ನಾಚಿಕೆ ಪಟ್ಟರೆ ನನ್ನ ನಿಯಂತ್ರಣ ತಪ್ಪುತ್ತೆ, ಅರ್ಥ ಮಾಡ್ಕೋ ಅಂತ ಸಮಾಧಾನಿಸ್ದ. ಅನ್ವಿಕಾ ನಗ್ತಾ, ಒಂದು ತಿಂಗಳು ಅಷ್ಟೇ ಅಲ್ವಾ, ಕಳೆದು ಹೋಗುತ್ತೆ ಅಂದ್ಲು. ತಿಂಗಳ? ನಾರ್ಮಲ್ ಡೆಲಿವರಿ ಅಲ್ವಾ, ಬೇಗ ಗುಣ ಆಗ್ತೀನಿ. ಆದರೆ ಅಂತ ಅರ್ಜುನ್ ನಿಂತಾಗ ಏನಾಯಿತು ಅಂದ್ಲು. ಅನ್ವಿಕಾ, ವೈದ್ಯರು ನಿನಗೆ ಆಪ್ರೇಷನ್ ಮಾಡಲಿಲ್ವಾ ಅಂದ. ಯಾವ ಆಪ್ರೇಷನ್? Family planning operation. Anvika ಕಣ್ಣು ದೊಡ್ಡದು ಮಾಡಿ, ಅಷ್ಟರಲ್ಲೇನಾ ಅಂದ್ಲು. ಅಷ್ಟರಲ್ಲೇ ಅಂದರೆ ಇನ್ನೂ ಎಷ್ಟು ಜನನ ಹೆರ್ತೀಯೋ ಅಂದ ಅರ್ಜುನ್. ನನಗೆ ಇನ್ನೊಬ್ಬ ಮಗ ಬೇಕು ಅಂತ ಹಠ ಹಿಡಿದ್ಲು. ಅರ್ಜುನ್ ತಕ್ಷಣ ಇಲ್ಲ ಅಂದ್ಬಿಟ್ಟ. ನೀನು ಪಟ್ಟ ನೋವನ್ನು ನಾನು ಮತ್ತೆ ನೋಡಲಾರೆ, ಮೂವರು ಮಕ್ಕಳು ಸಾಕು ನಮಗೆ. ಇಲ್ಲ ನನಗೆ ಬೇಕು ಅಂತ ಅನ್ವಿಕಾ ಹಠ ಮಾಡ್ತಿದ್ರೆ ಅರ್ಜುನ್ ಅವಳು ಬಾಯಿ ಮುಚ್ಚಿ, ನಾನು ಹೇಳ್ದಂತೆ ಕೇಳು, ಗಲಾಟೆ ಮಾಡಬೇಡ ಅಂತ ಸಮಾಧಾನಿಸ್ದ. ಅಷ್ಟರಲ್ಲಿಗೆ ಬಂದು ವೈದ್ಯರು ಅವರ ಸ್ಥಿತಿ ಕಂಡು ನಗ್ತಾ, ಏನು ಅರ್ಜುನ್, ಅನ್ವಿಕಾಳ ಡಿಮ್ಯಾಂಡ್ ಏನು ಅಂತ ಕೇಳಿದ್ರು. ನೋಡಿ ಡಾಕ್ಟರ್, ಇನ್ನೊಂದು ಮಗು ಬೇಕಂತೆ, ನೀವಾದರೂ ಹೇಳಿ ಮೂವರು ಸಾಕು ಅಂತ ಅಂದ ಅರ್ಜುನ್. ನಾರ್ಮಲ್ ಡೆಲಿವರಿ ಅಲ್ವಾ ಡಾಕ್ಟರ್, ಇನ್ನೊಂದು ಮಗುವಿಗೆ ಅವಕಾಶ ಇದೆ ಅಂತ ನೀವೇ ಹೇಳಿ ಅಂತ ಅನ್ವಿಕಾ ಅರ್ಜುನನ್ನ ಅಣಕಿಸಿದ್ಲು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳಿ. Thank you so much for all your support.